ಖುಷಿ ಆಗುತ್ತೆ. ಅಂದರೆ ಯಾರೋ ಕೇಳಿದ್ರು ಪಾಪ, ನನ್ನ ಮಗಳೇ ಆನ್ಸರ್ ಮಾಡಲಿಲ್ಲ ಕರೆಕ್ಟಾಗಿ, ಯಾಕೆ ಈ ಡೇ ಈ ಡೇ ಇದರಲ್ಲಿ ಈ ದಿನ ಆ್ಯಕ್ಚುಲಿ ಶಿವರಾತ್ರಿ ದಿನ ಮಾಡಬೇಕಂತಿತ್ತು. ಅವತ್ತು ಪಿಕ್ಚರ್ ರಿಲೀಸ್ ಇದ್ರೆ ಇದ್ದಿದ್ದರಿಂದ ಅವತ್ತು ಎಲ್ಲ ಹಬ್ಬ, ನೀವೆಲ್ಲ ಬ್ಯುಸಿ ಇರ್ತೀರ ಅಂದ್ಬಿಟ್ಟು ಪಿಕ್ಚರ್ ಎರಡು ಪಿಕ್ಚರ್ ರಿಲೀಸ್ ಆಗುತ್ತೆ. ನಮಗೆ ಒಂದೇ ಸತಿ ಮೂರು ಸಿನಿಮಾದು ಒಂದು ಕಂಟೆಂಟ್ ಕೊಡೋದಕ್ಕಿಂತ ಸಪ್ರೇಟಾಗಿ ಮಾಡೋಣ ಅಂದ್ಬಿಟ್ಟು ಫೈರ್ ಫ್ಲೈ ಆ್ಯಂಡ್ ಇದು ಪ್ರೆಸ್ ಮೀಟ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ಬ ಇವತ್ತು ನಾವು ಇಟ್ಕೊಳ್ಬೇಕಾಯ್ತು. ಯಾಕಂದ್ರೆ ಭಾನುವಾರ ಎಲ್ಲರೂ ಫ್ರೀ ಆಗಿರ್ತೀರ, ಬರ್ತೀರಾ, ಒಂದು ಗೆಟ್ ಟುಗೆದರ್ ಥರ ಇರಲಿ ಅಂದ್ಬಿಟ್ಟು ಇವತ್ತು ಪ್ಲ್ಯಾನ್ ಮಾಡಿದ್ದು. And first of all thanks ಹೇಳಬೇಕು, ಇಂಥ ಒಂದು ರೋಲ್ನ ಕ್ರಿಯೇಟ್ ಮಾಡಿದ್ದು ನರ್ತನ್. ಫಸ್ಟ್ ಮಾಡಿದೆ ನನಗೂ ಭಯ ಆಯಿತು, ಮಫ್ತಿ ಮಾಡ್ಬೇಕಾದ್ರೆ ಏನು ಮಾಡಬೇಕಾ ಏನು ಅಂತ. ಗೀತನ್ಗೂ ಅಷ್ಟೇ, ಬೇಡ ಇದು ಮಾಡಬೇಕಾ, ಇಂಟರ್ವಲ್ ಮೇಲೆ ಬರ್ತಾರೆ ಯಾಕೆ ಎಷ್ಟು. ಒಂದು ಇನ್ನೊಂದು ರೀಸನ್ನು ಮುರಳಿ ಬೇರೆ ಮಾಡ್ತಾಯಿದ್ದಾನೆ, ಮಾವನ ಮಗ. ಮುರಳಿಗೆ ನಾ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಅವರು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಏನು ಮಾಡೋದು ಅಂತ ಒಂದು ಕ್ವಶನ್ ಮಾರ್ಕ್ ಇತ್ತು. ಇವ್ರು ಬಂದಿಲ್ಲ ಸರ್ ನೀವು ಮಾಡಿ ನೋಡಿ. ಆಮೇಲೆ ನನಗೊಂದು ಧೈರ್ಯ ಬಂತು ಮೇಡಮ್. ಆಮೇಲೆ ಗೀತನ್ಗೆ ಯಾಕೋ ಇಲ್ಲ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು, ಸರಿ ಇಲ್ಲ ಆ ಇರ ಇರಲಿ ಬಿಡಿ, ಯಾರು ಪಿಕ್ಚರ್ ಮುರಳಿ ಪಿಕ್ಚರ್ ಥರ ನೋ ಪ್ರಾಬ್ಲಮ್. ಯಾರು ಇದರಲ್ಲಿ ಹೆಸರು ಬರೋದು ಯಾರಿಗೆ ಅನ್ನೋದು ಮುಖ್ಯ ಅಲ್ಲ. ಇದರಲ್ಲಿ ಮೇಜರ್ ಪಿಕ್ಚರ್ ಚೆನ್ನಾಗಿ ಹೋಗ್ಬೇಕು. ಒಂದು ಒಳ್ಳೆ ಹೋಗೋ ಒಳ್ಳೆ ಸಿನಿಮಾ ಆದರೆ ಒಳ್ಳೆ ಒಂದು ಒಳ್ಳೆ ರನ್ ಆಗ್ತಿರೋ ಸಿನಿಮಾದಲ್ಲಿ ನಾವು ಭಾಗಿಯಾಗಿದ್ದೀವಿ ಅನ್ನೋದೇ ಒಂದು ಭಾಗ್ಯ ಅಷ್ಟೇ. ನೋ ಮ್ಯಾಟ್ರ್ ಯಾರು ಹೀರೋ ಆದರೆ ಏನು ಪರವಾಗಿಲ್ಲ ಅಂದ್ಬಿಟ್ಟು ನಾನು ಈ ಮೇಡ್. ಬಟ್ ವೈಲ್ ನಮ್ಮ ಪರ್ಫಾರ್ಮೆನ್ಸ್ ಮಾಡ್ಬೇಕಾದ್ರೆ ಅದೇನೋ ಒಂದು ಅಂಡರ್ ಕರೆಂಟ್ಲಿ ಏನು ಆ್ಯಟಿಟ್ಯೂಡಾ ಇಲ್ಲ ಆ ರೋಲ್ ಮೇಲೆ ಒಂದು ಲವ್ ಅಂತ ಗೊತ್ತಿಲ್ಲ. I started loving that character Bhairathi Ranagal. ಯಾಕಂದ್ರೆ ಕೇಳೋಕ್ಕೂ ಚಂದ bhairathi ranagal. ಯೂಶುವಲ್ ಆಗಿ ಎಲ್ಲ ಹೆಸರು ಎಲ್ಲಿ ಬರುತ್ತೆ bhairathi ranagal, ಯಾಕೆ ಯಾಕೆ bhairathi ranagal? ಒಂದು ಡೈಲಾಗ್ ಇದೆ, ಸುತ್ತ ಸಮುದ್ರ ಒಬ್ಬನಿಗೆ ಹತ್ತಲ್ಲ ಅವನ ರಾವಣ ಅಂತ ಕರೀತಾರೆ. ಇಲ್ಲೂ ಅಷ್ಟೇ ಸುತ್ತ ಸಮುದ್ರ, ನದಿಗಳು, ನದಿಗಳಿಗಿಂತ ಹೆಚ್ಚಾಗಿ ಬರೀ ರಕ್ತದ ನದಿಗಳೇ ಜಾಸ್ತಿ. ಅಲ್ಲೊಬ್ಬ ಇದು ಅವನಿಗೆ ಮ ಅವನ್ನ ರಣಗಲ್ಲು ಅಂತ ಕರೀತಾರೆ. ಆ ಫಸ್ಟ್ ಡೈಲಾಗೇ ಒಂದು ಒಂದು ಒಂಥರ ಒಂದು ಎನರ್ಜಿ, ಒಂದು ಒಂದು ಗೊತ್ತಿಲ್ಲದಿರೋ ಒಂದಿದು ಆ್ಯಟಿಟ್ಯೂಡು. ಆಮೇಲೆ ಅಂಡರ್ ಕರೆಂಟ್ಲಿ ಏನಿದೆ ಆ ವಿಷಯನ ಸ್ಮಾಲಾಗಿ ಹೇಳ್ತಾ ಹೋಗ್ತಾರೆ. ಆ ಆ ಸ್ಮಾಲ್ ಸ್ಟೋರಿನ ಡೆವಲಪ್ ಮಾಡಿ bhairathi ranagal ಥರ ಮಾಡ್ಬೇಕಂತ ಬಂದಾಗ it was really a very good thought. ಯಾಕೆ ಇವನು bhairathi ranagal ಆಗ್ತಾನೆ, ಯಾಕೆ ಇಷ್ಟು ಪ್ರೀತಿ ಜನಗಳಿಗೆ ಅವನು ಕಂಡ್ರೆ ಅನ್ನೋದನ್ನ ಭಾಳ ಕನ್ವಿನ್ಸಿಂಗ್ ಆಗಿದೆ, ಭಾಳ ಕನ್ವಿನ್ಸಿಂಗ್ ಆಗಿ ಹೇಳ್ತಾರೆ. ಅದು ಜಾಸ್ತಿ ಏನು ಆಡಂಬರ ಇಲ್ದೇನೆ ಬರೀ ಸೈಲೆಂಟಾಗಿ ಆ ಕ್ಯಾರೆಕ್ಟರ್ ಸೈಲೆನ್ಸ್ನ ಬಿಟ್ಕೊಟ್ಟಿಲ್ಲ. ಇಲ್ಲೂ ಬರೀ ಮಾತಾಡ್ತಾನೆ ಹೋಗ್ತಾನೆ ಅಂತಲ್ಲ, ಎಲ್ಲಿ ಮಾತು ಬೇಕೋ ಅಲ್ಲಿ ಮಾತಾಡ್ತಾನೆ. ಬಟ್ ಭಾಳ ಅದ್ಭುತವಾಗಿ I think he has written the script. ಆಮೇಲೆ ಎಲ್ರಿಗೂ ಎಂಗೇಜಿಂಗ್ ಆಗಿರುತ್ತೆ. ಆ್ಯಂಡ್ ಇಡೀ ಟೀಮು, ನವೀನ್, ರವಿ ಬಸ್ರೂರ್ ಇರ್ಬೋದು, ಹಾಗೂ ನಾ ಹೆಸರೇನು? ಇಲ್ಲ, ಅವರು ರಾಹುಲ್, ರಾಹುಲ್ ಬೋಸು ಅಷ್ಟೇ ಭಾಳ ಅದ್ಭುತವಾದ ನಟ ಅವರು. ನಂಗೆ ತುಂಬ ಇಷ್ಟ ಅವರ ಪರ್ಫಾರ್ಮೆನ್ಸ್, ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ರುಕ್ಮಿಣಿ ವಸಂತ್ ಅವರು, ಛಾಯಾ ಸಿಂಗ್ ಅವರು, ಮಧು ಗುರುಸ್ವಾಮಿ, ಆಮೇಲೆ ಬಾಬು ಹಿರಣ್ಯ ಅವರು, ಅವಿನಾಶ್, ದೇವರಾಜ್ ಅವರು. I think everybody has done very well. And ನಮಗೆ ಭಾಳ ಖುಷಿ ಆಯಿತು. Thank you Narthan ನಾನು ಭಾಳ ಅದ್ಭುತವಾಗಿ ಮಾಡ್ತವ್ರೆ. ಆಮ್ನ, ಅಮ್, ಎಷ್ಟು ಖರ್ಚಾಗುತ್ತೆಲ್ಲ ನಾವು I think care ಮಾಡೋಕೆ ಹೋಗಲ್ಲ, ಯಾಕಂದರೆ ಅವ್ರು ಮಾಡ್ತಿರ್ಬೇಕಾದ್ರೆ ನಮ್ಗೆ ಅನ್ಸಲ್ಲ ಆ ಥರ ಮಾಡಬೇಕು ಅಂತ. ಬಟ್ ಇಡೀ technical team, the way they work, hundred percent ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಇವತ್ತು ಆ, ಇದು ಆ, ಒಂದು ಅನೌನ್ಸ್ಮೆಂಟ್ ಮಾಡಿದಾಗ ಎಲ್ಲ ಅಭಿಮಾನಿ ದೇವರುಗಳು ಎಷ್ಟು ಸಪೋರ್ಟ್ ಮಾಡಿದೆ ಅಂದರೆ ಅದನ್ನು ನಾನು ಸಪ್ರೇಟಾಗಿ ಹೇಳಿ ನಾನೇನು ಅವ್ರಿಗೆ thanks ಹೇಳಬೇಕಾಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಅವ್ರ ಮನ್ಸು ಗೊತ್ತು, ಶಿವಣ್ಣನ ಮನ್ಸು ಗೊತ್ತು ಅವ್ರಿಗೆ. ಇದು ಪರಸ್ಪರ ಅದು ನಾವೇನೋ ಜಗಳ ಆಡ್ಕೋತೀವಿ, ಪ್ರೀತಿ ಮಾಡ್ತೀವಿ, ಬಟ್ ಶಿವಣ್ಣನ ಶಿವಣ್ಣ ಹೆಂಗೆ ಅಂತ ಅವ್ರ ಅಭಿಮಾನಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ನಾ ಅದನ್ನು ಪ್ರೂವ್ ಮಾಡಬೇಕಾಗಿಲ್ಲ. ಎಲ್ಲ ಅಭಿಮಾನಿಗಳಿಗೂ ತುಂಬ thanks. ನೀವು bhairathi ranagalನ ಹಾಗೂ ಫೈರ್ ಫ್ಲೈನ ಅಷ್ಟು ಪ್ರೀತಿಯಿಂದ ನಮ್ಮನ್ನ ಆಧರಿಸಿ ಆದರಿಸಿದ್ದೀರ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಮೂ ಈ ಇವಾಗಿಲ್ಲ, ಮೂವತ್ತೆರಡು ವರ್ಷದಿಂದ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾವು ನಿಮ್ಮ ಪ್ರೀತಿನ ಆ, ಅಪ್ಪಾಜಿ ಹೇಳ್ತಾರೆ, ಹೆಂಗೆ ನಾವು ತೀರ್ಸಕ್ಕೆ ತೀರ್ಸಕ್ಕಾಗಲ್ಲ, ಈ ಸಂಬಂಧ ಇನ್ನು ಬೆಳ್ಕೊಂಡು ಹೋಗ್ಬೇಕು, ಎಷ್ಟು ವರ್ಷ ಆಯಿತು ಬೆಳ್ಕೊಂಡು ಹೋಗ್ಲಿ. Thank you. ನಿಮ್ಗೆ ಏನಾದ್ರು ಕ್ವಶನ್ ಇದ್ರೆ ಕೇಳ್ಬೋದು. I think from August fifteenth ಬರ್ತಾ ಇದೀವಿ. It's not a competition of with any films. ಕಾಂಪಿಟೇ ಏನಂದರೆ ನಾವು ಅಷ್ಟೇ ಹಾಲಿಡೇಸ್ಗೋಸ್ಕರ, ಯಾಕಂದ್ರೆ ಇದೇ ಥರನೇ ಗೋಸ್ಟ್ಗೂ ಆಯಿತು. ಇದೇ ಅಂತ ಹಾಲಿಡೇಸ್ ಇರ್ಬೇಕಾದ್ರೆ ಯಾರಾದರೂ ಆಪ್ಟ್ ಮಾಡೇ ಮಾಡ್ತಾರೆ, ನಾವು ಅದಕ್ಕೆ ಆಪ್ಟ್ ಮಾಡಿದಷ್ಟೇ. ಯಾಕಂದರೆ cinema almost eight seventy five eighty percent ಮುಗೀತು, ಇನ್ನೊಂದು twenty percent twenty five percent, ಇನ್ನೊಂದು twenty twenty five days shooting ಇದೆ ಅಷ್ಟೇ. ಟ್ವೆಂಟಿ ಫೈವ್ ಡೇಸ್ ಅಲ್ಲ, ಇನ್ನೊಂದು twenty five to thirty days shooting ಇದೆ. ಆ್ಯಂಡ್ ಸೈಮಲ್ಟೇನಿಯಸ್ಲಿ ಅವರು ಏನೇನು ಇಂಪಾರ್ಟೆಂಟ್ ಥಿಂಗ್ನ ಅವರು ಸಿ ಜಿ ವರ್ಕ್ಸಲ್ಲಿ ಅದೆಲ್ಲ ಆಲ್ರೆಡಿ ಅವರು ಕೊಡೋ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಎಡಿಟಿಂಗು ಸೈಮಲ್ಟೇನಿಯಸ್ ನಡೀತಾ ಇದೆ. ಆಮೇಲೆ ಇನ್ನೇನು ಬ ರವಿ ಬಸ್ರೂರ್ ಆರ್ ಆರ್ ಕೊಡಬೇಕು ಹಾಗೂ ಸಾಂಗ್ಸ್ ಬರಬೇಕು, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಬರುತ್ತೆ. And anything is there, please do support and thank you everybody for coming.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.